ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕಲ್ಲಿ ಬಾಡಿ ಲೆಂತ್ ಜಾಸ್ತಿ ಇದೆ, ಸ್ಲೀವ್ ಲೆಂತ್ ಜಾಸ್ತಿ ಇದೆ, ತುಂಬಾ ಲೆಂತ್ ಇರೋರಿಗೆ ಬ್ಲೌಸ್ಗೆ ಹೇಗೆ ಕಟಿಂಗ್ನ ಮಾಡಬೇಕು, ಬ್ಲೌಸ್ನ ಹೇಗೆ ಕಟಿಂಗ್ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡಬೇಕು ಅನ್ನೋದನ್ನ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೊ ಆಲ್ರೆಡಿ ನೋಡಿ, ಇದೇನಿದೆ ಇದು ಮೆಷರ್ಮೆಂಟ್ ಬ್ಲೌಸ್. ಸೊ ಇದರಲ್ಲಿ ಒಂದಷ್ಟು ಪ್ರಾಬ್ಲಮ್ ಇತ್ತು. ಸೊ ಅದನ್ನ ಹೇಗೆ ಮೆಷರ್ಮೆಂಟ್ ಅಲ್ಲಿ ಮೈನಸ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ದೀನಿ. ಅದಾದ್ಮೇಲೆ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಏನ್ ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಬ್ಲೌಸ್ ಕಂಪ್ಲೀಟ್ ಮೆಷರ್ಮೆಂಟ್ ಮತ್ತೆ ಏನು ಚೇಂಜಸ್ ಕೇಳಿದರೆ ಅದೆಲ್ಲ ಏನ್ ಮಾಡ್ಕೊಳ್ಬೇಕು ಅಂತ ಆಲ್ರೆಡಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಇವತ್ತು ಇದೇ ಹೆವಿ ಲೆಂತ್ ಹೆವಿ ಸೈಜ್ ಬ್ಲೌಸ್ನ ಕಟಿಂಗ್ ಡೀಟೇಲ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕೆ ಮುಂಚೆ ಚಾನಲ್ಗೆ ಯಾರಾದರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮೇ 16ನೇ ತಾರೀಕಿಂದ ಇಂಟರ್ಮೀಡಿಯೇಟ್ ಕ್ಲಾಸ್ ಶುರುವಾಗ್ತಾ ಇದೆ. ಸೊ ಇದರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ 6 ವೆರೈಟಿ ಬ್ಲೌಸಸ್ ಹಾಗೆ 2 ಥರ ಗೌನ್ ಇದನ್ನ ಕವರ್ ಮಾಡ್ತೀನಿ. ಇದು ಒಂದು 3 ತಿಂಗಳು ಕೋರ್ಸ್ ಆಗಿರುತ್ತೆ. 3 ತಿಂಗಳು ಕೋರ್ಸ್ಗೆ 3000 ರೂಪಾಯಿ ಆಗಿರುತ್ತೆ. ಮೇ 16ನೇ ತಾರೀಕಿಂದ ಶುರು ಆಗುತ್ತೆ. ಸೊ ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಓಕೆನಾ? ಸೊ ಬನ್ನಿ ನಮ್ಮ ಟಾಪಿಕ್ ಶುರು ಮಾಡೋಣ. ಇದರಲ್ಲಿ ಹೇಗೆ ಮೆಷರ್ಮೆಂಟ್ ತೆಗೆಯೋದು ಅನ್ನೋದನ್ನ ಆಲ್ರೆಡಿ ನಾನು ಹೇಳಿದ್ದೀನಿ. ಸೊ ಮೆಷರ್ಮೆಂಟ್ ಎಲ್ಲ ತೆಗೆದು ಬರ್ದಿದ್ದೀನಿ. ಸೊ ಇದನ್ನ ನೋಡಿದೀರಾ ಓಲ್ಡ್ ವಿಡಿಯೋದಲ್ಲಿ, ಅಂದ್ರೆ ಈ ಹಿಂದೆ ಅಪ್ಲೋಡ್ ಮಾಡಿರೋ ವಿಡಿಯೋದಲ್ಲಿ. ಸೊ ಇವಾಗ ಹೇಗೆ ಮಾರ್ಕಿಂಗ್ ಹಾಕೊಳ್ಬೇಕು, ತಗೊಂಡಿರೋ ಮೆಷರ್ಮೆಂಟ್ ಅಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಳ್ಬೇಕು, ಎಷ್ಟು ಎಕ್ಸ್ಟ್ರಾ ತಗೊಳ್ಬೇಕು, ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿರುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಒಂದು ಒಳ್ಳೆ ವಿಡಿಯೋ ಇವತ್ತು ನಿಮ್ಗೆ ಸಿಗ್ತಾ ಇರೋದು. ಓಕೆನಾ? ನೋಡಿ, ಇದು ಬ್ಯಾಕ್ ಪಾರ್ಟ್ಗೆ ನಾನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಲೆಂತ್ ಬಂದು ಇವ್ರದ್ದು 16 ಇಂಚು ರೆಡಿ, 16 ಇಂಚು ರೆಡಿ. ಉದ್ದ ಆಗುತ್ತಲ್ವಾ ಮೇಡಮ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಬರುತ್ತೆ ಅಂತ ನನಗೆ ಗೊತ್ತು. ಖಂಡಿತ ಈ ತರ ಪರ್ಸನಾಲಿಟಿ ಇರೋ ಅಂಥವರಿಗೆ ಉದ್ದ ಬರಲ್ಲ. ಇವರು ಆಲ್ಮೋಸ್ಟ್ ಇವರು 5.75 ಅಡಿಗಿನ್ನ ಇನ್ನೂ ಜಾಸ್ತಿ ಇದ್ದಾರೆ. ಓಕೆನಾ? ಖಂಡಿತ ಉದ್ದ ಬರಲ್ಲ, ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ರೆಡಿ 16 ಇಂಚ್ ಬೇಕು, ಅದಕ್ಕೆ 1 ಇಂಚು ಸೇರಿಸಿ 17 ಇಂಚು ಉದ್ದ ತಗೊಂಡಿದ್ದೀನಿ. ಇದು ಬಂದು ಬ್ಯಾಕ್ ಪಾರ್ಟ್ಗೆ. ಓಕೆನಾ? ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ಗೆ ಮಾರ್ಕ್ ಹಾಕೊಂಡ್ಬೇಡ. ಸೊ ಹಾಗೆ ಈ ಬ್ಲೌಸ್ಗೆ ಕಟಿಂಗ್ ಮಾಡ್ಲಿಕ್ಕೆ 1.25 ಮೀಟರ್ ಲೈನಿಂಗ್ ಬೇಕು. ಫ್ಯಾಬ್ರಿಕ್ ಆದ್ರೂ ಸರಿ, ನೀವು ಮೇನ್ ಫ್ಯಾಬ್ರಿಕ್ ಅದು ಅಷ್ಟೇ 1.25 ಮೀಟರ್ ಬೇಕು. ಸೊ ಇದು ಬಂದು ಸ್ಯಾರಿ ಪನ್ನ. ಓಕೆನಾ? ಸ್ಯಾರಿ ಪನ್ನ ನಮ್ಗೆ ಈ ತರ ಉದ್ದ ಜಾಸ್ತಿ ಸಿಗುತ್ತೆ, ಅಡ್ಜಸ್ಟ್ ಆಗುತ್ತೆ. ಮಾಮೂಲಿ ನೀವು ಥಾನಲ್ಲಿ ಕಟ್ ಮಾಡಿಸ್ಕೊಂಡು ಮಾಡಿಸ್ಕೊಳ್ತೀರಾ ಅಂತ ಅಂದ್ರೆ ಈ ತರ ಉದ್ದ ಇದ್ದು ಸ್ಲೀವ್ ಲೆಂತ್ ಎಲ್ಲ ಉದ್ದ ಬರುತ್ತೆ, ಕೈಯೆಲ್ಲ ಉದ್ದ ಇರುತ್ತಲ್ಲ. ಸ್ಲೀವ್ ಲೆಂತ್ ನಾರ್ಮಲಿ ನಾವು 10.5 ಇಂಚ್ ಇಟ್ಕೊಂಡ್ಬಿಟ್ರೆ ನಮ್ಗೆ ನೀಟಾಗಿ ಎಲ್ಬೋ ಸ್ಲೀವ್ ಬಂದ್ಬಿಡುತ್ತೆ. ಬಟ್ ಇವ್ರಿಗೆ 11.5 ಇಂಚ್ ಇಟ್ರೆ ಇನ್ನೂ ಅದೊಂಚೂರು ಇನ್ನೂ ಕಡಿಮೆನೆ ಬರುತ್ತೆ. ಓಕೆನಾ? ಹಾಗಾಗಿ 1.25 ಮೀಟರ್ ಮೇನ್ ಫ್ಯಾಬ್ರಿಕ್ ಆಗ್ಲಿ ಲೈನಿಂಗ್ ಆಗ್ಲಿ 1.25 ಮೀಟರ್ ತಗೊಬೇಕು. ಸೊ ಯಾವಾಗ್ಲೇ ಆಗ್ಲಿ ಶೋಲ್ಡರ್ ಮಾರ್ಕ್ ಮಾಡುವಾಗ ನೆಕ್ ಮಾರ್ಕ್ ಮಾಡೋಕ್ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಬೇಕು. ಸೊ ಇವ್ರದ್ದು ಬ್ಯಾಕಲ್ಲಿ ಡೀಪ್ ಬಂದು 11 ಇಂಚು. ಸೊ ಬ್ಯಾಕಲ್ಲಿ ಡೀಪ್ ಬಂದು 11 ಇಂಚು. 11 ಇಂಚ್ ಅಂದ್ರೆ ಹೆವಿ ಡೀಪೇ. So deep neck blouse shoulder problem ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವರಿಗೆ ನಾನು ಇಲ್ಲಿ ಇಡ್ತಾ ಇರುವಂಥದ್ದು 2.25 ಇಂಚು ನೆಕ್ ವಿಡ್ತ್ ಇಡ್ತಾ ಇದ್ದೀನಿ. ಸೊ 3.25 ಇಂಚು ನೆಕ್ ವಿಡ್ತಿಂದ ಶೋಲ್ಡರ್ ಬಂದು 3.25 ಇಂಚು ಇಡ್ತಾ ಇದ್ದೀನಿ. ಓಕೆನಾ? ಹೆವಿ ಪರ್ಸನಾಲಿಟಿ, ಶೋಲ್ಡರ್ ಜಾಸ್ತಿ ಇದೆ. ಆದರೂ ನಾನು ಇಲ್ಲಿ ಇಡ್ತಾ ಇರೋದು ಟೋಟಲ್ ಶೋಲ್ಡರ್ ಬಂದು ಬರೀ 5.5 ಇಂಚು. ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹೆವಿ ಪರ್ಸನಾಲಿಟಿ, ಹೆವಿ ಹೈಟ್ ಇದ್ದಾರೆ, ಟೈಟ್ ಆಗಲ್ವಾ ಅಂತ ನೀವು ಕ್ವಶನ್ ಕೇಳ್ಬೋದು. ಖಂಡಿತ ಟೈಟ್ ಆಗಲ್ಲ. ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಅನ್ನೋದು ಬರಬಾರ್ದು ಅಂದ್ರೆ ನೀವು ಈ ರೀತಿನೇ ಮಾರ್ಕ್ ಹಾಕ್ಬೇಕು. ಅದಾದ್ಮೇಲೆ ಏನ್ 5.5 ಇದೆ, 5.5ಗೆ ಅರ್ಧ ಇಂಚು ಸೇರಿಸಿ 6 ಇಂಚಿಗೆ ನಾನಿಲ್ಲಿ ಆರ್ಮೋಲ್ ಲೆಂತ್ ಮಾರ್ಕ್ ಮಾಡಿದ್ದೀನಿ. ಸೊ ಲೈನ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿ ಎಷ್ಟಿದೆ? 5.5 ಇಂಚು. ಅದೇ 5.5 ಇಂಚು ಇಲ್ಲೂ ಇಟ್ಕೊಂಡು ಲೈನ್ ಹಾಕೊಳ್ಳಿ. ಎದೆಯ ಸುತ್ತಳತೆಯ 4ನೇ ಒಂದು ಭಾಗ. ಸೊ ಇವ್ರದ್ದು 40 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 10 ಇಂಚು ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್, 1.25 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಂಡು ಆರ್ಮೋಲ್ ರೌಂಡ್ ಕೊಡೋಣ. ಅದಾದ್ಮೇಲೆ ಇವ್ರದ್ದು ಬ್ಯಾಕ್ ಅಲ್ಲಿ ಡೀಪ್ ಬಂದು ರೆಡಿ 11 ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ 11.5 ಇಂಚಿಗೆ ಮಾರ್ಕ್ ಹಾಕಿದೀನಿ. ಸೊ ಹಾಗೆ ಹೇಳಿದ್ನಲ್ಲ, ಶೋಲ್ಡರ್ ಅಗಲ ಇದೆ ಇವ್ರದ್ದು. ಶೋಲ್ಡರ್ ಅಗಲ ಇದ್ರೆ ಆಟೋಮೆಟಿಕ್ಲಿ ಬೆನ್ನು ಕೂಡ ಫುಲ್ ಅಗಲ ಇರುತ್ತೆ. ಸೊ ಅಂಥವರಿಗೆ ಸ್ವಲ್ಪ ನಾವು ಬ್ರಾಡ್ ಇಡ್ತೀವಿ ಅಂದ್ರೆ ಇಲ್ಲಿ 4 ಇಂಚು ಬ್ರಾಡ್ ಅಗಲ ಇಟ್ಕೊಬೇಕು. ಸಾಮಾನ್ಯ 3.5 ಇಂಚು 3 ಇಂಚಿಗೆ ಲಾಸ್ಟ್ ಮಾಡ್ತಿದೆ, ಬಟ್ ಇವರಿಗೆ ನಾನು 4 ಇಂಚು ಇಡ್ತೀನಿ. 4.5ವರೆಗೂ ಇಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ಇಲ್ಲಿ ನಾನು 4 ಇಂಚು ಇಡ್ತಾ ಇದ್ದೀನಿ. ಓಕೆನಾ? ಸೊ ಇಲ್ಲಿ ನಿಮ್ಗೆ ಯಾವ ನೆಕ್ ಶೇಪ್ ಬೇಕೋ ಆ ನೆಕ್ ಶೇಪ್ ಹಾಕೊಳ್ಳಿ. ಅದಾದ್ಮೇಲೆ ಇವ್ರದ್ದು ವೇಸ್ಟ್ ರೌಂಡ್ ಸೊಂಟದ ಸುತ್ತಳತೆ 34 ಇಂಚು. ಸೊ ಇಲ್ಲಿ ಗಮನಿಸ್ಬೋದು, ಇಲ್ಲಿ 40 ಇಂಚ್ ಇದೆ, ಇಲ್ಲಿ 34 ಇಂಚು. ಅಂದ್ರೆ ಅಪ್ಪರ್ ಚೆಸ್ಟ್ಗಿನ್ನ ಮಿಡಲ್ ವೇಸ್ಟ್ ರೌಂಡ್ ಬಂದು 6 ಇಂಚು ಡಿಫ್ರೆನ್ಸ್ ಇದೆ, 6 ಇಂಚು. ಅವಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಇವ್ರದ್ದು ಬೆನ್ನು ಅಗಲ ಇದೆ. ಸೊ ಶೋಲ್ಡರ್ ಅಗಲ ಇದೆ, ಶೋಲ್ಡರ್ ಅಗಲ ಇದ್ದಾಗ ಬೆನ್ನು ಅಗಲ ಬರುತ್ತೆ. ಸೊ ಆಟೋಮೆಟಿಕ್ ಆಗಿ ಇಲ್ಲಿ 34 ಇಂಚು ಬಂತು. ತುಂಬಾನೇ ಕಡಿಮೆ. ಅಂದ್ರೆ ಶೇಪ್ ಚೆನ್ನಾಗಿರುತ್ತೆ, ಹೈಟ್ ಇರ್ತಾರೆ, ಪರ್ಸನಾಲಿಟಿ ಇರ್ತಾರೆ, ತುಂಬಾ ಚೆನ್ನಾಗಿ ಕೂರುತ್ತೆ ಬ್ಲೌಸು, ತುಂಬಾ ಚೆನ್ನಾಗೂ ಕಾಣ್ತಾರೆ. 34 ಇಂಚ್ನ 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಆಗುತ್ತೆ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊಂಡು 9.5ಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಟೇಪ್ನ ಈ ರೀತಿ ಮಡ್ಚ್ಕೊಂಡು ಡಾಟ್ ಮಾರ್ಕ್ ಹಾಕಕ್ಕೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ 2 ಇಂಚು ಮಾರ್ಜಿನ್. ಈಗ ಲೈನ್ ಹಾಕೊಂಬಿಡೋಣ.
ನಮ್ಮ ಏನು ಡೀಪ್ ಇದೆ ಅದಕ್ಕೂ ಹಾಗೆ ಡಾಟ್ಗೂ 1 ಇಂಚಷ್ಟು ಅಂತರ ಇರಲಿ. ಸೊ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಿ, ಈ ಕಡೆ ಹಾಫ್ ಇಂಚ್, ಈ ಕಡೆ half inch. So back dot ready. So ಇವಾಗ ಆರ್ಮೋಲ್ ರೌಂಡ್, ಇವ್ರದ್ದು ಆರ್ಮೋಲ್ ರೌಂಡ್ ಕರೆಕ್ಟ್ ಬಂದಿದೆಯಾ ಅಂತ ನೋಡ್ಕೊಳ್ಳೋಣ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು 9.25 ಇಂಚು. ಸೊ ಇಲ್ಲಿ ಅರ್ಧ ಇಂಚು ನಾವು ಶೋಲ್ಡರ್ ಅಟ್ಯಾಚಿಗೆ ಬಿಟ್ಬಿಡೋಣ. ಇಲ್ಲಿಂದ ನಾವು ಮೆಷರ್ ಮಾಡ್ಕೊಳ್ಳೋಣ ಸರಿ ಬಂದಿದ್ಯಾ ಅಂತ. ನೋಡಿ, ಎಕ್ಸಾಕ್ಟ್ ಆಗಿ 9.25 ಇಂಚ್ ಬಂದಿದೆ. 1 ಪಾಯಿಂಟ್ ಏನೋ ಜಾಸ್ತಿ ಇದೆ, it's okay, ನಡೆಯುತ್ತೆ. ಸೊ ಇದಿಷ್ಟು ನಮ್ಮ ಬ್ಯಾಕ್ ಪಾರ್ಟ್ನ ಕಟ್ ಮಾಡ್ಕೊಂಡ್ಬಿಡೋಣ. So next front part. Front ಪಾರ್ಟ್ಗೆ ಹೇಳಿದ್ನಲ್ಲ, ರೆಡಿ 16 ಇಂಚ್ಗೆ 1 ಇಂಚ್ ಸೇರಿಸ್ಕೊಂಡು 17 ಇಂಚು ಬ್ಯಾಕ್ ಪಾರ್ಟ್ ತಗೊಂಡಿದ್ದೀನಿ. ಈಗ ರೆಡಿ ಬ್ಲೌಸ್ 16 ಇಂಚ್ಗೆ 2 ಇಂಚು ಸೇರಿಸ್ಕೊಂಡು 18 ಇಂಚು ಉದ್ದ ತಗೊಂಡಿದ್ದೀನಿ. ಬ್ಲೌಸ್ ಸರಿ ಸೆಂಟರ್ ಅಲ್ಲಿ ಗ್ಯಾಪ್ ಬರಬಾರ್ದು. ಸೊ ಗ್ಯಾಪ್ ಬರಬಾರ್ದು ಅಂದ್ರೆ ಇಲ್ಲಿ ಹಾಫ್ ಇಂಚು ಉಪ್ಪಟ್ಟಿ ಕಾಜಾ ಪಟ್ಟಿಗೆ ಅಂತ ಹೇಳಿ ಬಿಟ್ಬಿಡಿ. ಈಗ ಬ್ಯಾಕ್ ಪಾರ್ಟ್ ಅಲ್ಲಿ ನಾವು ಎಷ್ಟು ಇಟ್ಕೊಂಡಿದ್ವಿ, 5.5 ಇಂಚು ಶೋಲ್ಡರ್ ಅಷ್ಟೇ ಇಟ್ಕೊಳ್ಳಿ. 6 ಇಂಚು ಆರ್ಮೋಲ್ ಲೆಂತ್ ಅಷ್ಟೇ ಇಟ್ಕೊಳ್ಳಿ. ಇಲ್ಲಿಂದ ಎಷ್ಟು ಇಟ್ಟಿದೀವಿ, 5.5 ಅಷ್ಟೇ. 5 ಮಾರ್ಕ್ನ ಇಲ್ಲಿ 5.5 ಇಂಚು ಮಾರ್ಕ್ ಹಾಕೊಂಡು ಇಲ್ಲಿ ಆರ್ಮೋಲ್ ಲೆಂತ್ ಲೈನ್ ಹಾಕೊಳ್ಳಿ. ಸೊ ಎದೆ ಸುತ್ತಳತೆಯ 1/4 ಭಾಗ ಅಂದ್ರೆ 10 ಇಂಚು ಮಾರ್ಕ್ ಹಾಕೋಣ. ಇಲ್ಲಿಂದ ಇಲ್ಲಿಗೆ 2 ಇಂಚು ಮಾರ್ಜಿನ್. ಇಲ್ಲಿಂದ 3/4 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಆರ್ಮೋಲ್ ಶೇಪ್ ಮಾರ್ಕ್ ಹಾಕೊಳ್ಳೋಣ ಈ ರೀತಿ. ಬ್ಯಾಕ್ ಪಾರ್ಟಲ್ಲಿ 2.25 ಇಂಚು ನೆಕ್ ವಿಡ್ತ್ ಇಟ್ಟಿದೀವಿ. ಸೊ ಅದೇ ನೆಕ್ ವಿಡ್ತ್ ಇಲ್ಲಿ ಇಟ್ಕೊಳ್ಳಿ. ಫ್ರಂಟ್ ಇವ್ರದ್ದು ಫ್ರಂಟ್ ಅಲ್ಲಿ ಡೀಪ್ ಬಂದು ರೆಡಿ 7.5 ಬೇಕು. ಅರ್ಧ ಇಂಚು ಸೇರಿಸಿ 8 ಇಂಚಿಗೆ ಮಾರ್ಕ್ ಹಾಕ್ತಾ ಇದೀನಿ. ಇಲ್ಲೂ ಅಷ್ಟೇ 2.25 ಇಂಚಿಗೆ ಮಾರ್ಕ್ ಹಾಕ್ತಾ ಇದೀನಿ. ಈ ರೀತಿ ಲೈನ್ ಹಾಕೊಂಡು ಇಲ್ಲಿ ಒಂದು ರೌಂಡ್ ಶೇಪ್ ಕೊಡೋಣ. ನೆಕ್ಸ್ಟ್ ಫುಲ್ ಬಸ್ಟ್ ಮಾರ್ಕ್ ಹಾಕ್ಬೇಕು. ಫುಲ್ ಬಸ್ಟ್ ಮಾರ್ಕ್ ಹಾಕೊಳ್ಳಿಕ್ಕೆ ಫಸ್ಟ್ ನಾವು ಲೆಂತ್ ಅಂದ್ರೆ ಅಪೆಕ್ಸ್ ಪಾಯಿಂಟ್ ನ ಲೆಂತ್. ಸೊ ಇವ್ರದ್ದು ಅಪೆಕ್ಸ್ ಪಾಯಿಂಟ್ ಬಂದು 11 ಇಂಚು ರೆಡಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ 11.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿಂದ 2.5 ಇಂಚಿಗೆ ಮಾರ್ಕ್ ಹಾಕೊಳ್ಳೋಣ.
ಒಂದು ಲೈನ್ ಹಾಕೊಳ್ಳಿ. ಈಗ ಫುಲ್ ಬಸ್ಟ್ ಅಥವಾ ಮಿಡಲ್ ಚೆಸ್ಟ್ ರೌಂಡ್ ಇವ್ರದ್ದು ಬಂದು 10.5 ಇಂಚು ಅಲ್ಲಿ ಮಾರ್ಕ್ ಹಾಕೊಳ್ಳೋಣ. ಅದೇ 10.5 ಇಂಚು ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ, ಇಲ್ಲೂ ಕೂಡ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಫ್ರಂಟಲ್ಲಿ ಡಾಟ್ ಬರುತ್ತಲ್ಲ, ಅದಕ್ಕೆ ಹಾಫ್ ಇಂಚು ಮಾರ್ಕ್ ಹಾಕಿದ್ದೀನಿ. ಸೊ ಇಲ್ಲಿಂದ 2 ಇಂಚು ಮಾರ್ಜಿನಿಗೆ ಬಿಟ್ಕೊಳ್ಳಿ, ಇಲ್ಲಿಗೆ ಬರುತ್ತೆ. ಓಕೆನಾ? ಸೊ ಈಗ ನಾವು ಈ ಲೈನ್ಗಳು ಈ ಪಾಯಿಂಟ್ಗಳಿಗೆ ಮ್ಯಾಚ್ ಆಗೋ ಹಾಗೆ ಲೈನ್ ಹಾಕೊಂಡ್ಬಿಡೋಣ. ಈ ಸೈಡು ಅಷ್ಟೇ ಸೇಮ್ ಹಾಕೊಂಡ್ಬಿಡೋಣ. ಸೊ ಈಗ ಡಾಟ್ಸ್ ಮಾರ್ಕ್ ಹಾಕೊಳ್ಬೇಕು. So first main dot mark ಹಾಕೊಳ್ಳೋಣ. ಮೈನ್ ಡಾಟ್ಗೆ ವಿಡ್ತ್ ಬೇಕು. ಏನ್ ಇವ್ರದ್ದು 40 ಇದೆ ಅಪ್ಪರ್ ಚೆಸ್ಟ್, 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 4 ಇಂಚು ಬರುತ್ತೆ. 4 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ, ಅದೇ 4 ಇಂಚಿಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಈಗ ಒಂದು ಲೈನ್ ಹಾಕೊಳ್ಳೋಣ. ಅದಾದ್ಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ 34 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.5 ಬರುತ್ತೆ. ನೋಡಿ ಇಲ್ಲಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇದು ಎಷ್ಟು ಬರ್ತಾ ಇದೆ ನೋಡ್ಕೊಳ್ಳೋಣ, 2 ಇಂಚು ಬರ್ತಾ ಇದೆ. ಸೊ ಈ ಲೈನ್ ಮೇಲೆ ಇಟ್ಟು ಈ ಕಡೆ 1 ಇಂಚು, ಈ ಕಡೆ 1 ಇಂಚು. ಸೊ ನಮ್ಮ ಮೇನ್ ಡಾಟ್ಗೆ ನಮಗೆ ಮಾರ್ಕ್ ಹಾಕ್ತಾ ಇದೀವಿ ಈ ರೀತಿ. ನೆಕ್ಸ್ಟ್ ಇಲ್ಲಿಂದ 1 ಇಂಚಿಗೆ ಮಾರ್ಕ್ ಹಾಕೊಳ್ಳಿ, ಇಲ್ಲಿಂದ ಶೇಪ್ ಕೊಡಿ. ಇದು ಫ್ರಂಟ್ ಪಟ್ಟಿ. ಲಾಸ್ಟ್ ವಿಡಿಯೋದಲ್ಲಿ ಅಂದ್ರೆ ಇದಕ್ ಮುಂಚೆ ಬ್ಲೌಸ್ ನಿಂದ ಹೇಗ್ ಮೆಷರ್ಮೆಂಟ್ ತೆಗೆಯೋದು ಅಂತ ಇದೇ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆದು ತೋರಿಸಿದೀನಿ. ಅದಕ್ಕೆ ಮುಂಚೆ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಒಂದು ಬ್ಲೌಸ್ ಕಟಿಂಗ್ ಹಾಕಿದೆ. ಸೊ ಅಲ್ಲಿ ಒಂದು ಕಮೆಂಟ್ ಬಂದಿತ್ತು, ಮೇಡಮ್ ನೀವು ಫ್ರಂಟ್ ಪಟ್ಟಿ ತೋರಿಸ್ತಾ ಇಲ್ಲ ಅಂತ. ನೋಡಿ, ಇದೇ ಫ್ರಂಟ್ ಪಟ್ಟಿ. ಫ್ರಂಟ್ ಪಟ್ಟಿ ತೋರಿಸ್ತೀರಾ ಯಾವುದೇ ಬ್ಲೌಸ್ ಕಟಿಂಗ್ ಆಗ್ಲಿ ಕಂಪ್ಲೀಟ್ ಆಗಲ್ಲ. ಸೊ ದಯವಿಟ್ಟು ವಿಡಿಯೋನ ಗಮನ ಇಟ್ಟು ನೋಡಿ. ಫ್ರಂಟ್ ಪಟ್ಟಿನೇ ತೋರಿಸಿಲ್ಲ ನೀವು ಅಂತ ಕಮೆಂಟ್ ಹಾಕಿದ್ರಿ. ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಶೇಪ್ ಹಾಕಿದ್ಮೇಲೆ ನಾವು ಇಲ್ಲಿ ಕಟಿಂಗ್ ಆದ್ಮೇಲೆ ಇಲ್ಲಿ ಇದು ಸಿಗುತ್ತಲ್ಲ, ಇದೇ ಫ್ರಂಟ್ ಪಟ್ಟಿ. ಓಕೆನಾ? ಅದಾದ್ಮೇಲೆ ಇಲ್ಲಿಂದ 2 ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕೊಂಡು, ಸೊ ಇಲ್ಲಿಂದ ಇವ್ರದ್ದು ಸ್ವಲ್ಪ ಪರ್ಸನಾಲಿಟಿ ಜಾಸ್ತಿ ಇರೋದ್ರಿಂದ ಸೊ ನಾರ್ಮಲಿ ನಾನು ಎಲ್ಲದಕ್ಕೂ 1.5 ಇಂಚ್ ಇಡ್ತಾ ಇದ್ದಿದ್ದು. ಇವ್ರದ್ದು ಬಸ್ ರೌಂಡು ಸ್ವಲ್ಪ ಜಾಸ್ತಿ ಇದೆ, ಉದ್ದ ಇದ್ದಾರೆ. ಸೊ ಹಾಗಾಗಿ ನಾನು ಇಲ್ಲಿ 1.75 ಇಂಚಿಗೆ ಮಾರ್ಕ್ ಹಾಕ್ತೀನಿ. ಸೊ ಈ ಗ್ಯಾಪ್ ಅನ್ನೋದೇನಿದೆ 1.75 ಇಂಚು ಕೊಡ್ತಾ ಇದ್ದೀನಿ. ಇಲ್ಲಿಂದ 2 ಇಂಚಿಗೆ ಮಾರ್ಕ್ ಹಾಕೊಂಡು ಇಲ್ಲೂ ಅಷ್ಟೇ 1.75 ಇಂಚು ಈ ರೀತಿ ಮಾರ್ಕ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿಂದ 1.75 ಇಂಚಿಗೆ ಮಾರ್ಕ್ ಹಾಕೊಂಡು ಈ ರೀತಿ ಡಾಟ್ ಮಾರ್ಕ್ ಹಾಕೊಳ್ಳಿ. ಸೊ ಇದು ನಮ್ಮ ಫ್ರಂಟ್ ಪಾರ್ಟ್ನ ಕಟಿಂಗ್. ಫಸ್ಟ್ ಇಲ್ಲಿ ಎಕ್ಸ್ಟ್ರಾ ಇರೋದು ತೆಗೆದ್ಬಿಡ್ತೀನಿ.
ಸೊ ನಿಮ್ಗೆ ಈ ರೀತಿ ಯಾರು ಟೈಲರ್ಸ್ ಇದ್ದೀರಾ ಅಥವಾ ಯಾರು ನೋಡ್ತಾ ಇದ್ದೀರಾ, ಈ ರೀತಿ ನಿಮ್ಗೆ ಹೆವಿ ಉದ್ದ ಬಂದಿರೋರ್ಗೆ ನೀವು ಕಟಿಂಗ್ ಮಾಡಿದ್ರೆ ಸ್ಟಿಚಿಂಗ್ ಹೇಗ್ ಮಾಡಿದೀರಾ ಅನ್ನೋದು, ಅಥವಾ ಈ ರೀತಿ ಮೆಷರ್ಮೆಂಟ್ ಬಂದಾಗ 16 ಇಂಚ್ ಇಟ್ಟು ನೀವು ಬ್ಲೌಸ್ನ ಕಟಿಂಗ್ ಮಾಡಿದೀರಾ, ಎಕ್ಸ್ಪೀರಿಯನ್ಸ್ ಇದೆಯಾ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಸೊ ಯಾವ್ಯಾವ ಥರ ಎಲ್ಲ ನಿಮ್ಗೆ ಈ ರೀತಿ ಉದ್ದ ಅಥವಾ ನೀವು ತಪ್ಪು ಮಾಡಿರೋದೇ ಆಗಿರ್ಬೋದು, ಓಕೆ ಅದನ್ನೇ ಹಾಕಿ. ಕೆಲವರು 16 ಇಂಚು ಉದ್ದ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಜಾಸ್ತಿ ಉದ್ದ ಆಗುತ್ತೆ ಅಂತ ಒಂದು ಕನ್ಫ್ಯೂಷನ್ ಮಾಡ್ಕೊಂಡು ಕಡಿಮೆ ಮಾಡಿ ಬ್ಲೌಸ್ನ ಹಾಳು ಮಾಡ್ಕೊಂಡಿರೋದು ಇರುತ್ತೆ. ಸೊ ಅದೆಲ್ಲ ಕಮೆಂಟ್ ಹಾಕಿ. ಯಾರೆಲ್ಲ ಬಿಗಿನರ್ಸ್ ಇರ್ತಾರೆ, ಸೊ ಅವ್ರಿಗೊಂದು ಪಾಠ ಆಗತ್ತಲ್ವಾ, ಹೇಳ್ಕೊಟ್ಟಾಗ ಆಗತ್ತೆ. ನೋಡಿ ಫ್ರಂಟ್ ಪಟ್ಟಿ, ಯಾರು ಫ್ರಂಟ್ ಪಟ್ಟಿ ತೋರ್ಸ್ಲೇ ಇಲ್ಲ ಮೇಡಮ್ ಅಂತ ಕೇಳಿದ್ರಲ್ಲ, ನೋಡಿ ಫ್ರಂಟ್ ಪಟ್ಟಿ ಇದೆ. ಸೊ ನೆಕ್ಸ್ಟ್ ಈಗ ಸ್ಲೀವ್ ಕಟಿಂಗ್. 1.25 ಮೀಟರ್ ಬಟ್ಟೆಯಲ್ಲಿ ಮಿಕ್ಕಿರುವಂತ ಬಟ್ಟೆ ತಗೊಂಡಿದ್ದೀನಿ. ಒಂದು ಕಾಲೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು, ಲಾಸ್ಟ್ ಪೀಸ್ ಮಿಕ್ಕಿದ್ದು ಅದು ಜಾಸ್ತಿನೇ ಯೂಸ್ ಮಾಡ್ಕೊಂಡಿದ್ದೀನಿ. 1.25 ಮೀಟರ್ ತಗೊಂಡ್ರು ಇಷ್ಟೊಂದೆಲ್ಲ ಬಟ್ಟೆ ಮಿಗಲ್ಲ. ಸೊ ಇದನ್ನ ನೋಡಿ ಈ ರೀತಿ ಒಂದು ಫೋಲ್ಡ್ ಹಾಕೊಂಡಿದ್ದೀನಿ, ಈ ರೀತಿ ಒಂದು ಫೋಲ್ಡ್ ಮಾಡ್ತಾ ಇದ್ದೀನಿ. ಸಪೋಸ್ ನಿಮಗೆ ಈ ತರ ಬಟ್ಟೆ ಮಿಕ್ಕಿಲ್ಲ, ಅಗಲ ನಿಮಗೆ ಮಿಕ್ಕಿಲ್ಲ ಅಂದ್ರೆ ಖಂಡಿತ ಇಲ್ಲಿ ನೀವು ಪ್ಯಾಚ್ ಮಾಡ್ಕೊಳ್ಳಿ. ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಮಿಕ್ಕಿರುವಂತ ಈ ರೀತಿ ಪೀಸಸ್ ಏನಿರುತ್ತೆ. ಸೊ ಇದನ್ನ ಈ ರೀತಿ ಸೈಡಲ್ಲಿ ಈ ರೀತಿ ಕಟ್ಕೊಳ್ಳಿ, ನಿಮ್ಗೆ ಪ್ರಾಬ್ಲಮ್ ಬರಲ್ಲ, ನಿಮ್ಗೆ ನೀಟಾಗಿ ಸ್ಲೀವ್ ಕಟಿಂಗ್ ಬರುತ್ತೆ, ಓಕೆನಾ. ಸೊ ಈಗ ಇವ್ರದ್ದು ತೋಳಿನ ಉದ್ದ ಸ್ಲೀವ್ ಕಟಿಂಗ್ ಮಾಡೋಣ. ತೋಳಿನ ಉದ್ದ ರೆಡಿನೇ 11.5 ಬೇಕು ನೋಡಿ. ನಮ್ಗೆಲ್ಲ 10.5 ಇಟ್ರೆ ನಮ್ದು ಏನು ಎಲ್ಬೋ ಸ್ಲೀವ್ ಇದೆ ಮುಳುಗೋಗುತ್ತೆ. ಇವ್ರದ್ದು ರೆಡಿನೇ 11.5 ಬೇಕು. ಅದಕ್ಕೆ 1 ಇಂಚು ಸೇರಿಸಿ 12.5 ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನ ಕಟ್ ಮಾಡ್ಕೊಳ್ಳೋಣ ಎಕ್ಸ್ಟ್ರಾ ಇರೋದು. ಈಗ ಇಲ್ಲಿಂದ 4 ಇಂಚು ಅಪ್ಪರ್ ಚೆಸ್ಟ್ ಏನಿದೆ ಅದು 10ರಿಂದ ಡಿವೈಡೆಡ್ ಬೈ ಮಾಡಿದಾಗ, ಅಂದ್ರೆ ಇವ್ರದ್ದು 40 ಇಂಚು 10ರಿಂದ ಡಿವೈಡೆಡ್ ಬೈ ಮಾಡಿದಾಗ 4 ಇಂಚು ಬರುತ್ತೆ. 4 ಇಂಚಿಗೆ ಈ ರೀತಿ ಮಾರ್ಕ್ ಹಾಕೊಳ್ಳಿ. ಇದು ಬಂದು ಕ್ಯಾಪ್ ಹೈಟ್ ಅಂತ ಕರಿತೀವಿ. ನೆಕ್ಸ್ಟ್ ಇವ್ರದ್ದು ಏನ್ ಆರ್ಮೋಲ್ ರೌಂಡ್ ಇದೆ, ಕಟಿಂಗ್ ಮಾಡುವಾಗ ಎಷ್ಟಿಟ್ವಿ ಹೇಳಿ, 9.25 ಇಂಚು. ಸೊ ಈ ಕಾರ್ನರ್ ಇಂದ ನೋಡಿ 9.25 ಇಂಚಿಗೆ ಈ ರೀತಿ ಕಾರ್ನರ್ ಅಲ್ಲಿ ಇಟ್ಕೊಳ್ಳಿ. ಈ ಟೇಪ್ ಎಲ್ಲಿ ಬರುತ್ತೆ ಅಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಸೊ ಇಲ್ಲಿಂದ ಒಂದು ಇಂಚು 1.5 ಇಂಚಷ್ಟು ಬಿಟ್ಟು ನೋಡಿ ಈ ರೀತಿ ಶೇಪ್ ಹಾಕೊಳ್ಳಿ.
ಈ ರೀತಿ. ಅದಾದ್ಮೇಲೆ ಈ ರೀತಿ ಫ್ರಂಟ್ ಶೇಪ್ ಕೊಡೋಣ, ಈ ರೀತಿ. ಹಾಗೆ ಇವ್ರದ್ದು ತೋಳಿನ ಸುತ್ತಳತೆ ಬಂದು 5.75 ಇಂಚು. 5.75 ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿಂದ 2 ಇಂಚು ಮಾರ್ಜಿನ್, ಇಲ್ಲೂ ಅಷ್ಟೇ 2 ಇಂಚು ಮಾರ್ಜಿನ್. ಸೊ ಇದು ಕರೆಕ್ಟ್ ಆಗಿದೆ. ಈಗ ಲೈನ್ ಹಾಕೊಳ್ಳೋಣ, ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಸೊ ಇನ್ನೊಂದು ಸ್ಲೀವ್ ಕಟಿಂಗ್ ಮಾಡ್ಕೊಳ್ಳೋಕೆ ಮುಂಚೆ ನೀವು ಚೆಕ್ ಮಾಡ್ಕೊಳ್ಬೇಕು, 9.25 ಇಂಚು ಬಂದಿದ್ಯಾ, ಎಕ್ಸಾಕ್ಟ್ ಆಗಿದ್ಯಾ. ಬ್ಯಾಕ್ ಆರ್ಮ್ ಹೋಲ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ ಎಕ್ಸಾಕ್ಟ್ ಆಗಿ ಬಂದಿದೆ, 1 ಪಾಯಿಂಟ್ ಜಾಸ್ತಿ ಇದೆ, it's okay, ನಡೆಯುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ. ಸೆಂಟರಲ್ಲಿ ನಾಚ್ ಹಾಕೊಳ್ಳಿ, ಓಪನ್ ಮಾಡಿಕೊಂಡು ಫ್ರಂಟ್ ಸ್ಲೀವ್ ಶೇಪ್ ತಕ್ಕೊಳ್ಳೋಣ. ಸೊ ಫ್ರಂಟ್ ಅಂತ ಗೊತ್ತಾಗ್ಲಿಕ್ಕೆ ಫ್ರಂಟ್ ಅಲ್ಲಿ ಒಂದು ನಾಚ್. ಸೊ ಇದಿಷ್ಟು ನಮ್ಮ ಹೆವಿ ಪರ್ಸನಾಲಿಟಿ, ಹೆವಿ ಉದ್ದ ಇರುವಂತಹ ಬ್ಲೌಸ್ನ cutting details. So main fabric ಮೇಲೂ ಹಾಕಿ ತೋರಿಸ್ಬಿಡ್ತೀನಿ. ಕೆಲವರು ಬಟ್ಟೆ ಅಡ್ಜಸ್ಟ್ ಆಗಲ್ಲ, ಯಾವ ರೀತಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅನ್ನೋ ಐಡಿಯಾನು ಬೇಕಲ್ವಾ. ಸ್ಯಾರಿ ಪನ್ನ ಇರೋದೆಲ್ಲ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಉಳಿಸ್ಕೊಂಡು ಬಟ್ಟೆನ ಮಾಡಬೇಕು. ಬಟ್ ತಾನಲ್ಲಿ ಕಟ್ ಮಾಡಿಸ್ತೀನಿ ಅನ್ನೋರು, ಸ್ಯಾರಿ ಪನ್ನ ದೊಡ್ಡದಿರುತ್ತೆ, ತಾನಲ್ಲಿ ಕಟ್ ಮಾಡಿಸ್ತೀವಿ ಅನ್ನೋರು ಎಕ್ಸಾಕ್ಟ್ ಆಗಿ 1.25 ಮೀಟರ್ ತಗೊಂಬಿಡಿ. ಈ ರೀತಿ ಸಮನಾಗಿ ಹಾಕೊಳ್ಳಿ. ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಫಸ್ಟ್ ಬ್ಯಾಕ್ ಪಾರ್ಟ್ ಇಟ್ಟು ಕಟ್ ಮಾಡ್ಕೊಂಬೇಡ. ನೆಕ್ಸ್ಟ್ ಫ್ರಂಟ್ ಪಾರ್ಟ್ ನೋಡಿ, ಇಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಅಡ್ಜಸ್ಟ್ ಮಾಡಿ ಈ ಸ್ಪೇಸ್ನ ಉಳಿಸ್ಕೊಂಡ್ರೆ ನಮಗೆ ಬಟ್ಟೆ ಮಿಕ್ಬಿಡುತ್ತೆ. ಮಿಗೋದ್ ಬೇಡ, ನಮ್ಗೆ ಏನಿದೆ ಬ್ಲೌಸಿಗೆ ಅದಾದ್ರೆ ಸಾಕು.
ಫ್ರಂಟ್ ಪಾರ್ಟ್ ಕೂಡ ಕಟಿಂಗ್ ಆಯಿತು. ನೆಕ್ಸ್ಟು ನಾವು ಫ್ರಂಟ್ ಪಟ್ಟಿ ಕಟ್ ಮಾಡ್ಕೊಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳಿ ಫ್ರಂಟ್ ಪಟ್ಟಿ. ನೆಕ್ಸ್ಟ್ ಇವಾಗ ಸ್ಲೀವ್. ಸೊ ನೋಡಿ, ಸ್ಲೀವ್ಗೆ ಆಗುತ್ತೆ. ಸೊ ಇನ್ಯಾವುದಕ್ಕೂ ನಮಗೆ ಮೇನ್ ಫ್ಯಾಬ್ರಿಕ್ನ ಅವಶ್ಯಕತೆ ಇಲ್ಲ. ಹುಕ್ಪಟ್ಟಿ ಕಾಜಪಟ್ಟಿಗೆ ನಮಗೆ ನೋಡಿ ಈ ತರ ಮಿಕ್ಕಿರುತ್ತಲ್ಲ, ಸೊ ಇದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಆಗುತ್ತೆ. ಸೊ ಇಲ್ಲಿ ನಮಗೆ ಪ್ಯಾಚ್ ಹಾಕ್ಲಿಕ್ಕೆ ಬಟ್ಟೆ ಬೇಕು. ಸೊ ಇಲ್ಲಿ ಏನಾಗುತ್ತೆ, ನಿಮ್ಗೆ ಎಲ್ಲೆಲ್ಲಿ ಮಿಗುತ್ತೆ ಅನ್ನೋ ಐಡಿಯಾ ಕೊಡ್ತೀನಿ ನೋಡಿ. ಸೊ ಫ್ರಂಟ್ ಅಲ್ಲಿ ಸ್ವಲ್ಪ ಮಿಗುತ್ತೆ, ನಾ ಇಲ್ಲೆಲ್ಲ ಶೇಪ್ ಕಟ್ ಮಾಡಿಲ್ಲ, ಹಾಗೆ ಬ್ಯಾಕ್ ಅಲ್ಲಿ ನಾವಿನ್ನು ಡೀಪ್ ಕಟ್ ಮಾಡಿಲ್ಲ. ಸೊ ಈ ಬಟ್ಟೆನೆಲ್ಲ ಸ್ವಲ್ಪ ನೀವು ತಗೊಂಡು ಹಾಕೊಳ್ಬೋದು. ನೋಡಿ, ಒಂದ್ ಎರಡು ಪೀಸ್ ಇಲ್ಲಿ ಮಿಕ್ಕಿದೆ, ಇನ್ ಎರಡು ಪೀಸು ಇದರಲ್ಲಿ ಯಾವ್ದು ಕಟಿಂಗ್ ಮಾಡಿ ಮಿಗುತ್ತೆ ಅದನ್ನ ನಾವು ಇಲ್ಲಿ ಅಟ್ಯಾಚ್ ಮಾಡಬಹುದು. ಹಾಗೆ ಇಲ್ಲೂ ಕೂಡ ಮಿಗುತ್ತೆ. ಸೊ ಅದನ್ನ ಇಲ್ಲಿ ಪ್ಯಾಚ್ ಹಾಕೊಳ್ಬೇಕಾಗತ್ತೆ ಈ ಸೈಡ್ ಅಲ್ಲಿ ನೋಡಿ. ಈ ಇಷ್ಟುವರೆಗೂ ಬಂದ್ರೆ ಸಾಕು ಪ್ಯಾಚು. ಸೊ ಇದರಿಂದ ಕೆಳಗಡೆ ಬೇಕು ಅಂತ ಏನಿಲ್ಲ ಮೇನ್ ಫ್ಯಾಬ್ರಿಕ್ಗೆ. ಸೊ ಇಲ್ಲೇ ಮಿಗುತ್ತಲ್ಲ. ಸೊ ಈ ಎರಡು ಪೀಸ್ ತೆಗೆದು ಇಲ್ಲಿ ಹಾಕೊಬೋದು, ಈ ಎರಡು ಪೀಸ್ ಇಲ್ಲಿ ತೆಗೆದು ಇಲ್ಲಿ ಹಾಕೊಂಡು ಅಡ್ಜಸ್ಟ್ ಮಾಡಿ ನಾವು ಸ್ಟಿಚ್ ಮಾಡಬೇಕು. ಆಗದೇ ಇಲ್ಲ ನಮ್ಗೆ ಅಲ್ಲೆಲ್ಲ ಪ್ಯಾಚ್ ಮಾಡಕ್ ಆಗಲ್ಲ ಅಂತಂದ್ರೆ ಟೈಲರ್ ಆಗಿ ಬ್ಲೌಸ್ನ ಸ್ಟಿಚ್ ಮಾಡೋಕೆ ಆಗಲ್ಲ. ಎಂತ ಹೆವಿ ಸೈಜ್ ಬಂದ್ರು ಪ್ಯಾಚ್ ಹಾಕ್ಬೇಕು. ಹಾಕುಂತ ಮಾಡಿ ಅಡ್ಜಸ್ಟ್ ಮಾಡಿ ನಾವು ಸ್ಯಾರಿ ಪನ್ನದಲ್ಲಿ ಆರಾಮಾಗಿ ಈ ತರ ಉದ್ದ ದಪ್ಪ ಇರೋರಿಗೆ ಸ್ಟಿಚಿಂಗ್ ಮಾಡ್ಬೋದು ಬ್ಲೌಸ್ನ. ಓಕೆನಾ? ಸೊ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಅಥವಾ ಡಿಸ್ಲೈಕ್ ಏನೋ ಕೊಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.